ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮಿಸ್ಸಿಂಗ್ ದಿಗಂತ್, ದಿಗಂತ್ ಕಾಣೆಯಾಗಿದ್ದಾನೆ ಅನ್ನುವಂತಹ ಸುದ್ದಿ ಫೆಬ್ರವರಿ 25ರಂದು ಮಂಗಳೂರು ಸೇರಿದಂತೆ ಇಡೀ ಕರ್ನಾಟಕ ತುಂಬಾ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಹಾಗೆಯೇ ದೊಡ್ಡ ಸುದ್ದಿ ಆಗಿತ್ತು. ಆದರೆ ಆ 25ರಂದು ಕಳೆದಂತಹ ದಿಗಂತ್ ಪತ್ತೆ ಆಗೋದಕ್ಕೆ 12 ದಿನಗಳು ಬೇಕಾಯಿತು. ಮಾರ್ಚ್ 8ರಂದು ಆ ವ್ಯಕ್ತಿ ಮತ್ತೆ ಪತ್ತೆ ಆಗ್ತಾನೆ. ಅಲ್ಲಿಯವರೆಗೆ ಆತನನ್ನ ಹುಡುಕಾಡದೇ ಇರುವಂತಹ ಜಾಗಗಳೇ ಇಲ್ಲ. ಪೊಲೀಸರು ತುಂಬಾನೇ ಕಷ್ಟಪಟ್ಟು ಎಲ್ಲ ಕಡೆಗಳಲ್ಲೂ ಹುಡುಕಾಡ್ತಾರೆ. ಆತನ ಒಂದು ಚಪ್ಪಲಿ ರೈಲ್ವೆ ಹಳಿಯ ಬಳಿಯಲ್ಲಿ ಸಿಗುತ್ತೆ. ಆದ್ರಿಂದ ಆತನ ಪೋಷಕರು ಕೂಡ ತುಂಬಾನೇ ಗಾಬರಿಯಾಗಿರ್ತಾರೆ. ಇನ್ನು ಹೇಳಬೇಕಂದ್ರೆ ಈ ದಿಗಂತ್ ಅವರ ಕುಟುಂಬ ಇದೆಯಲ್ಲ, ಅದು ನಾಲ್ಕಾರು ತಲೆಮಾರುಗಳಿಂದ ದೈವದ ಸೇವೆಯನ್ನ ಮಾಡ್ತಾ ಬಂದಂತಹ ಕುಟುಂಬ ಆಗಿತ್ತು. ಇನ್ನು ದಿಗಂತ್ ಅವರ ಅಣ್ಣ ರವಿಯವರು ಕೂಡ ದೈವದ ದೀವಟಿಗೆಯನ್ನ ಹಿಡಿಯುವಂತಹ ಕೆಲಸವನ್ನ ಅವರು ಬಹಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರಿಂದ ದೈವದ ಚಾಕರಿ ಅಥವಾ ಸೇವೆಯನ್ನ ಮಾಡ್ತಾ ಇದ್ದಂತಹ ಕುಟುಂಬ ದಿಗಂತ್ ಅವರ ಕುಟುಂಬ. ಇನ್ನು ಅರ್ಕುಳ ಉಳ್ಳಾಕುಲು ಮಗ್ರುಂತಾಯ ದೈವ, ನಾನು ಹೇಳಿದೇನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಈ ದೈವ ನೇಮೋತ್ಸವದ ಸಂದರ್ಭದಲ್ಲಿ ದಿಗಂತ್ ಅವರ ಅಣ್ಣ ರವಿ ಅವರು ನೇಮೋತ್ಸವದಲ್ಲಿ ಒಂದು ಸಂಕಲ್ಪವನ್ನ ಮಾಡ್ತಾರೆ. ಏರಿಸಿರುವಂತಹ ದೈವ ನೇಮೋತ್ಸವದ ಧ್ವಜ ಇಳಿಯುವುದರೊಳಗಾಗಿ ನನ್ನ ತಮ್ಮ ಸಿಗಲಿ ಅನ್ನುವಂತಹ ಸಂಕಲ್ಪವನ್ನ ಮಾಡ್ಕೊಳ್ತಾರಂತೆ. ಹಾಗೇನೆ ಆ ಊರಿನ ಜನರು ಕೂಡ ದೈವದಲ್ಲಿ ಪ್ರಶ್ನೆಯನ್ನ ಕೇಳು ಅಂತ ರವಿ ಅವರಿಗೆ ಹೇಳಿರ್ತಾರೆ. ಆದ್ರೆ ಅವರು ನಾವು ಮಾಡಿರುವಂತಹ ಸೇವೆಗೆ ದೈವವೇ ಹುಡ್ಕೊಳ್ಳುತ್ತೆ, ಆದ್ರಿಂದ ಧ್ವಜ ಇಳಿಸುವುದರ ಒಳಗಾಗಿ ನನ್ನ ತಮ್ಮ ಸಿಗ್ಲಿ ಅಂತ ಸಂಕಲ್ಪವನ್ನ ಮಾಡಿಕೊಂಡು ದೈವದ ಸೇವೆಯನ್ನ ಮಾಡಿರ್ತಾರೆ. ದೈವ ನೇಮೋತ್ಸವದ ಧ್ವಜ ಇಳಿದಿರೋದು ಅಥವಾ ಧ್ವಜಾವರೋಹಣ ಆಗಿರೋದು ಮಾರ್ಚ್ 9ಕ್ಕೆ. ಆದರೆ ದಿಗಂತ್ ಅವರು ಇದ್ದಕ್ಕಿದ್ದಂತೆಯೇ ಉಡುಪಿಯಲ್ಲಿ ಮತ್ತೆ ಪತ್ತೆ ಆಗಿರೋದು ಮಾರ್ಚ್ 8ಕ್ಕೆ. ಆದ್ದರಿಂದ ಪೊಲೀಸರ ಶ್ರಮ ಎಷ್ಟಿದೆಯೋ ಅಷ್ಟೇ ದೈವದ ಪವಾಡ ಕೂಡ ಆಗಿದೆ ಅಂತ ದಿಗಂತ್ ಅವರ ಅಣ್ಣ ರವಿ ಅವರು ಬಲವಾಗಿ ನಂಬಿದ್ದಾರೆ. ಹಾಗೇನೆ ಅದು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಆದ್ದರಿಂದ ತುಳುನಾಡಿನಲ್ಲಿ ಮತ್ತೊಮ್ಮೆ ದೈವದ ಪವಾಡವನ್ನ ನಾವೆಲ್ಲರೂ ನೋಡುವಂತಾಗಿದೆ. ಈ ಮೂಲಕ ಮಿಸ್ಸಿಂಗ್ ದಿಗಂತ್ ಇದ್ದಂತಹ ಕೇಸ್ ತುಂಬಾನೇ ಸುಖಾಂತ್ಯವನ್ನ ಕಂಡಿದೆ. ಒಟ್ಟಾರೆಯಾಗಿ ಈ ವಿಡಿಯೋವನ್ನ ನೋಡಿದಂತಹ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಮವ್ರ ಜೊತೆ ಹಂಚಿಕೊಳ್ಳಿ. ಹಾಗೇನೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.